ಆಗಸ್ಟ್ ಹತ್ತೊಂಬತ್ತರ ಸಚಿವ ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿಗೆ ಒಂದು ಸುಖಾಂತ್ಯ ಸಿಕ್ಕಿದೆ ಅಂತ ನಾವು ಹೇಳ್ಬೋದು. That credit goes to honourable chief minister. ಈ ಒಂದು ಕ್ರೆಡಿಟ್ ಯಾರಿಗೆ ಸಲ್ಲತ್ತಂದ್ರೆ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರಿಗೆ ಸಲ್ಲತ್ತೆ. ಯಾಕಂದ್ರೆ ದೊಡ್ಡ ಸಮಸ್ಯೆ ಅಲ್ಲೇ ಇತ್ತು, ಸಚಿವ ಸಂಪುಟದಲ್ಲೇ ಇದು ಒಪ್ಪಿಗೆಗೆ ಪಡ್ಕೊಳ್ಳಲ್ಲ. ಯಾಕಂದ್ರೆ ಅಲ್ಲಿ ಎಲ್ಲ ಸಮುದಾಯದವರು ಇದ್ದಾರೆ, ಎಸ್ ಸಿ ಸಮುದಾಯದಲ್ಲೇ ಎಡ ಎಡಗೈ ಸಮುದಾಯ, ಬಲಗೈ ಸಮುದಾಯ, ಹೀಗಾಗಿ ಅಲ್ಲೇ ಒಂದು ಸಂಘರ್ಷ ಆಗುತ್ತೆ, ಇದು ಅಷ್ಟು ಬೇಗ ಮುಗಿಯಲ್ಲ ಅನ್ನೋದು ನಮ್ಮೆಲ್ಲರ ಒಂದು ಅಭಿಪ್ರಾಯ ಆಗಿತ್ತು. ಇದು ಸರಳವಾಗಿ ಸಹಜವಾಗಿ ಲೇಟ್ ಆಗುತ್ತೆ, ಅದ್ರಾಗೇನು ಆಶ್ಚರ್ಯ ಇಲ್ಲ ಅಂತ ಅನ್ಕೊಂಡಿದ್ವಿ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಒಂದು ವೇಳೆ ಇದು ಬೇಗ ಬೇಗ ಮುಗಿದ್ರೆ, ಪಟ್ ಅಂತ ಮುಗಿದ್ರೆ ನಾವು ಆಶ್ಚರ್ಯ ಪಡಬೇಕು ಅಂತ ಹೇಳಿದ್ದೆ. ಬಹುಶಃ ಈಗ ಆಶ್ಚರ್ಯ ಪಡುವಂಗೆ ಆಗಿದೆ. ನಾನು ಅದಕ್ಕೆ ಹೇಳಿದೆ, ಆ ಒಂದು ಕ್ರೆಡಿಟ್ ಯಾರಿಗೆ ಹೋಗುತ್ತೆ? ಸಿದ್ದರಾಮಯ್ಯವ್ರಿಗೆ ಹೋಗುತ್ತೆ. ಯಾಕಂದ್ರೆ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಪ್ರಜಾಪ್ರಭುತ್ವದಲ್ಲಿ ಎಲ್ಲರನ್ನ ಸಮಾಧಾನ ಪಡಿಸಿ ಯಾವುದೇ ಒಂದು ಕೆಲಸ ಮಾಡೋದಿದೆಯಲ್ಲ, ಅಷ್ಟು ಸರಳ ಇಲ್ಲ. ನಾಗಮೋಹನ್ ದಾಸ್ ಅವ್ರು ಏನು ಮಾಡಿದ್ರು, ಐದು ಗುಂಪುಗಳಾಗಿ ಮಾಡಿದ್ರು. One six five four one ಅಂತ ಮಾಡಿದ್ರು. ಕೆಲವರು ಒಂದು ಪರ್ಸೆಂಟೇಜು, ಕೆಲವರು ಆರು ಐದು ನಾಲ್ಕು ಒಂದು ಅಂತ ಮಾಡಿದ್ರು. ಐದು ಗುಂಪುಗಳು ಮಾಡಿದ್ರು. ಈಗ ಅದೇನು ಮಾಡಿದ್ದಾರೆ, ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದಾರೆ. ಆ ಚೇಂಜಸ್ ಮಾಡೋ ಅಧಿಕಾರ ಇದೆ ಸರ್ಕಾರಕ್ಕಿದೆ. ಅಲ್ಲೂ ಸ್ವಲ್ಪ ಪ್ರಾಬ್ಲಮ್ ಇದೆ. ಈಗ ಅಲೆಮಾರಿಗಳಿಗೆ ಅವರ ಅಧಿಕಾರ ಕಿತ್ಕೊಂಡಂಗಾಯಿತು, ಸಾಮಾಜಿಕ ನ್ಯಾಯ ಅಷ್ಟೊಂದು ಪರಿಪೂರ್ಣ ಬರಲಿಲ್ಲ ಅನ್ನೋದು ಮಾತುಗಳು ಕೇಳಿ ಬರ್ತಾ ಇದೆ. ಅದೇನೇ ಇರಲಿ, ಒಂದು ಬ್ರಾಡರ್ ಬ್ರಾಡರ್ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ, ಒಂದು ವಿಶಾಲವಾದ ದೃಷ್ಟಿಕೋನದಲ್ಲಿ ಇದು ಒಂದು ಸರಿಯಾದ ನಿರ್ಧಾರ ಅಂತ ಹೇಳ್ಬೋದು. ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲೂ ಸಾಧ್ಯ ಇಲ್ಲ. ನೂರಕ್ಕೆ ನೂರು ನಾನು ಎಲ್ಲರನ್ನ ಸಮಾಧಾನ ಪಡಿಸ್ತೀನಿ, ಎಲ್ಲರಿಗೆ ನ್ಯಾಯ ಕೊಡಿಸ್ತೀನಿ ಅಂದ್ರೆ ಹೈಲಿ ಇಂಪಾಸಿಬಲ್. ಬಟ್ ಒಂದು ಒಂದು ಹಂತದವರೆಗೆ ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅದನ್ನ ಅದಕ್ಕೊಂದು ಪರಿಹಾರ ಕೊಡೋದಿದೆಯಲ್ಲ, ಅದೇ ಜಾಣತನ. ಈಗ ಸಿದ್ದರಾಮಯ್ಯನವ್ರು ಮಾಡಿದ್ದು ಕೂಡ ಅದೇ. ಆಮೇಲೆ ರಾಜಕಾರಣಿಗಳು ವೋಟ್ ಬ್ಯಾಂಕ್ ಬಿಟ್ಟು ರಾಜಕಾರಣ ಮಾಡೋಕೆ ಸಾಧ್ಯನೇ ಇಲ್ಲ. ಬೇಕಾದ್ ಮಾಡಲಿ ಅವ್ರು, ಅವ್ರ ತಲೆಯಲ್ಲಿ ವೋಟ್ ಬ್ಯಾಂಕ್ ಇದ್ದೇ ಇರುತ್ತೆ. ಸೊ ಹೀಗಾಗಿ ಎಡಗೈ ಸಮುದಾಯಕ್ಕೆ ಆರು ಪರ್ಸೆಂಟೇಜ್ ಕೊಟ್ಟು ಬಲಗೈಗೆ ಐದು ಕೊಟ್ಟರೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಅಲ್ಲಿ ಏನು ಮಾಡಿದ್ದಾರೆ, ಮತ್ತೊಂದಿಷ್ಟು ಜಾತಿಗಳನ್ನು ಸೇರಿಸಿ ಆರು ಆರು ಅಂತ ಮಾಡಿ ಬ್ಯಾಲೆನ್ಸ್ ಮಾಡಿದ್ದಾರೆ. ಅದೇನು ಮಾಡೋಕ್ಕಾಗಲ್ಲ, ಅನಿವಾರ್ಯ. ಯಾವುದೇ ರಾಜಕಾರಣಿ ಸನ್ಯಾಸಿ ಅಲ್ಲ, ಅವರಿಗೆ ರಾಜಕಾರಣದ ಒಂದು ಉದ್ದೇಶ ಇಟ್ಕೊಂಡು ಮಾಡೇ ಮಾಡ್ತಾರೆ. ಅದರಲ್ಲೇನು ಅದರಲ್ಲೇನು ಯಾವ ಪಕ್ಷಗಳು ಹೊರತಾಗಿಲ್ಲ. ಓಕೆ, ಆದರೆ ಇಲ್ಲಿವರೆಗೂ ಏನು ಇಲ್ಲಿವರೆಗೂ ಏನು ಈಗ ಸುಖಾಂತ್ಯ ಕಂಡಿದ್ದಲ್ಲ, ಅದು ಮುಂದೂ ಕೂಡ ಹಾಗೆ ಸುಖಾಂತ್ಯ ಕಾಣಲಿಲ್ಲ. ನನ್ನ ಒಂದು ಪ್ರಾರ್ಥನೆ, ಬಹುಶಃ ತಮ್ಮೆಲ್ಲರ ಪ್ರಾರ್ಥನೆ. ನಾನು ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳನ್ನ ಗಮನದಲ್ಲಿಟ್ಕೊಂಡು ಮಾತಾಡ್ತಾ ಇದ್ದೇನೆ. ನಾವೆಲ್ಲರೂ ಪ್ರಾರ್ಥಿಸೋಣ. ಈಗ ಹೆಂಗೆ ಪಟ್ಟಂತ ಕ್ಲಿಯರ್ ಆಯಿತು, ಮುಂದಿನ ದಿನಗಳಲ್ಲೂ ಕೂಡ ಇದಕ್ಕೇನೂ ಅಡೆತಡೆಗಳು ಬರಲಾರ್ದಂಗೆನೆ, ಸಮಸ್ಯೆಗಳು ಬರಲಾರ್ದಂಗೆ ಇದು ಪಾಸ್ ಆಗಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸೋಣ. ನಮ್ಮ ಊಹೆ ತಪ್ಪಾಗಲಿ. ನಾವೇನು ಅನ್ಕೊಂಡಿದ್ವಿ, ಇದು ಅಷ್ಟು ಸರಳ ಮುಗಿಯಲ್ಲ ಅಂತ ಅನ್ಕೊಂಡಿದ್ವಿ. ನಮ್ಮ ಊಹೆ ತಪ್ಪಾಗಲಿ. ಈ ಸರ್ಕಾರ ಇದಕ್ಕೆ ಭಾಳ ಕಟಿಬದ್ಧವಾಗಿ ಇದನ್ನ ಭಾಳ ಏನು ಸಂಪೂರ್ಣವಾಗಿ ಇದನ್ನ ಯಶಸ್ವಿಯಾಗಿ ಇದನ್ನ ಜಾರಿಗೊಳಿಸಲಿ. ಯಾಕಂದ್ರೆ ಅದರಿಂದ ಬಹಳಷ್ಟು ಜನರ ಹೊಟ್ಟೆ ತುಂಬುತ್ತೆ. ಈ ಒಳ ಮೀಸಲಾತಿ ವಿಚಾರವಾಗಿ ನಿಮ್ಗೆ ಗೊತ್ತಿದೆ, ಒಂದು ವರ್ಷ ಆಯಿತು, ಕೆಲವೊಂದು ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷದಿಂದ ನೇಮಕಾತಿಗಳು ನಿಂತು ಹೋಗಿದೆ.
ಈ ಒಳ ಮೀಸಲಾತಿ ಮುಗಿದ ಮೇಲೆ ನೇಮಕಾತಿಗಳು ಪ್ರಾರಂಭ ಆಗುತ್ತೆ. ಹೀಗಾಗಿ ನಾವು ಸಿದ್ದರಾಮಯ್ಯನವರಿಗೆ ಇದರಿಂದ ಒಂದು ನಾವು ನಾವು ಒಂದು ಹೃತ್ಪೂ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸಲೇಬೇಕು ಎಲ್ಲರ ವಿದ್ಯಾರ್ಥಿಗಳ ಪರವಾಗಿ. ಈಗ ಹೆಂಗೆ ನೀವು ಸಚಿವ ಸಂಪುಟದಲ್ಲಿ ಇದನ್ನು ಕ್ಲಿಯರ್ ಮಾಡಿಕೊಂಡ್ರು, ಅದನ್ನು ಸರಳವಾಗಿ ತೊಗೊಂಡು ಬಂದರು, ಹಾಗೇನೂ ಕೂಡ ಮುಂದಿನ ದಿನಗಳಲ್ಲಿ ಅದು ಸಂಪೂರ್ಣವಾಗಿ ಅನುಷ್ಠಾನ ಆಗುವವರೆಗೂ ಅದಕ್ಕೆ ಯಾವುದೇ ಧಕ್ಕೆ ಆಗದಂಗೆ ನೋಡ್ಕೊಳ್ಳಿ. ಯಾಕಂದರೆ ರಾಜ್ಯದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಬಕಪಕ್ಷಿ ಥರ ಕಾಯ್ತಾ ಇದ್ದಾರೆ, ಯಾವಾಗ ನೇಮಕಾತಿಗಳು ಪ್ರಾರಂಭ ಆಗುತ್ತೆ ಅಂತ ಕಾಯ್ತಾ ಇದ್ದಾರೆ. ನಿಮ್ಮ ಮೇಲೆ ಭರವಸೆ ಇದೆ, ಆ ಭರವಸೆಯನ್ನು ನೀವು ಈಡೇರಿಸ್ತೀರ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಆ ನಂಬಿಕೆ ಸುಳ್ಳಾಗಲ್ಲ ಅಂತಲೂ ಕೂಡ ಅನಿಸ್ತಾ ಇದೆ. ಯಾಕಂದರೆ ಈಗ ನೀವು ಒಂದು ಹಂತ ದಾಟ್ಕೊಂಡು ಬಂದ್ರಿ ಸಚಿವ ಸಂಪುಟದಲ್ಲಿ, ಅದಕ್ಕೊಂದು ವಿಶ್ವಾಸದಿಂದ ಎಲ್ಲರ ವಿಶ್ವಾಸವನ್ನು ಗೆದ್ರಿ. ಮುಂದಿನ ದಿನಗಳಲ್ಲಿ ಕೂಡ ಅದನ್ನು ಯಶಸ್ವಿಯಾಗಿ ದಡ ಸೇರಿಸಿ ಆಮೇಲೆ ನೇಮಕಾತಿಗಳು ಪ್ರಾರಂಭಿಸಿ ಲಕ್ಷ ಲಕ್ಷ ವಿದ್ಯಾರ್ಥಿಗಳು ನಿಮ್ಮ ಹೆಸರು ಹೇಳ್ಕೊಂಡು ಹೊಟ್ಟೆ ತುಂಬ ಅನ್ನವು ತಿಂತಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ನೇಮಕಾತಿಗಳು ಪ್ರಾರಂಭವಾಗಲಿ, ಎಲ್ಲ ವಿದ್ಯಾರ್ಥಿಗಳು ಅದರ ಸದುಪಯೋಗ ಪಡ್ಕೊಳ್ಳಿ ಅಂತ ನಾನು ಮನಸಾರೆ ಹರಿಸ್ತೇನೆ. Thank you so much, ಧನ್ಯವಾದಗಳು.